ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಸುಮಿತ್ರಾ. ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇವತ್ತು ಏನಪ್ಪ ವಿಶೇಷ ಅಂತಂದರೆ, ನಮ್ಮೂರಿಗೆ ಇವತ್ತು ಆಂಜನೇಯ, ಬೇಳಮ್ಮ ಮತ್ತು ನಡ್ಲಮ್ಮ ಎಂಬ ಮೂರು ದೇವತೆಗಳ ಮೆರವಣಿಗೆ ಇತ್ತು. ಸೊ ಹಾಗಾಗಿ ಆ ದೇವರಿಗೋಸ್ಕರ ಆರತಿ ಮಾಡಬೇಕಿತ್ತು. ನಮ್ಮ ಕಡೆ ಕಡಲೆ ಆರತಿನ ಯಾವ ರೀತಿ ಮಾಡ್ತಾರೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ ಬನ್ನಿ. ಒಂದು ಕಪ್ಪು ಕಡಲೆ ಬೀಜ, ಅದೇ ಕಪ್ ಅಳತೆಯಲ್ಲಿ ಒಂದು ಕಾಲು ಕಪ್ಪು ಬೆಲ್ಲ, ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆ, ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಎರಡು ಕಪ್ ಹುರ್ಗಡ್ಲೆ, ಒಂದು ಇಂಚು ಶುಂಠಿ, ಹಾಗೆ ಮೂರು ಏಲಕ್ಕಿ, ಅರ್ಧ ಹೋಳು ಕೊಬ್ಬರಿ ತುರಿದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಕಡಲೆ ಬೀಜನ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಳ್ಳೋಣ. ಗಸಗಸೆನೂ ಹುರ್ಕೊಳ್ಳೋಣ ಚಟಪಟ ಅನ್ನೋವರೆಗೂ. ಬಿಳಿ ಎಳ್ಳನ್ನು ಕೂಡ ಹುರ್ಕೊಳ್ಳೋಣ ಚಟಪಟ ಅನ್ನೋವರೆಗೂ. ಹುರ್ಗಡ್ಲೆನ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಬರೋಣ. ಸಿಪ್ಪೆ ತೆಗೆದಿರೋ ಕಡಲೆ ಬೀಜನೂ ಕೂಡ ಒಂದು ಅರ್ಧ ಭಾಗದಷ್ಟು ರುಬ್ಬೋಣ. ಶುಂಠಿ ಮತ್ತು ಏಲಕ್ಕಿಗೆ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಸೇರಿಸಿ ನುಣ್ಣಗೆ ರುಬ್ಕೊಳ್ಳೋಣ. ಒಂದು ಬೌಲ್ ತೊಗೊಂಡು ರುಬ್ಬಿರೋ ಹುರ್ಗಡ್ಲೆ, ರುಬ್ಬಿರೋ ಕಡಲೆ ಬೀಜ, ತುರಿದಿರೋ ಕಾಯಿ ಮತ್ತು ಗಸಗಸೆ ಮತ್ತು ಬಿಳಿ ಎಳ್ಳು ಮತ್ತು ಏಲಕ್ಕಿ ಮತ್ತು ಶುಂಠಿನ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿರ್ತೇವಲ್ಲ ಅದು ಎಲ್ಲನ ಹಾಕಿ ಕೈಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ಕೊಂಡು ಮಿಕ್ಸ್ ಮಾಡ್ಕೊಂಡಾದಮೇಲೆ ಮತ್ತು ನಾವು ಬೆಲ್ಲದ ಪಾಕ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಆದಮೇಲೆ ಕೈನಲ್ಲೇ ಮಿಕ್ಸ್ ಮಾಡಿ ಚೆನ್ನಾಗಿ ಮಿದ್ದಿ ಉಂಡೆ ರೀತಿಯಲ್ಲಿ ಮಿದ್ದಿ
ಮಿದ್ದಿ ರೆಡಿ ಮಾಡಾದಮೇಲೆ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡು ಅದನ್ನ ಆಯತಾಕಾರದಲ್ಲಿ ನೀಟಾಗಿ ನಾಲ್ಕು ಸೈಡು ರೆಡಿ ಮಾಡ್ಕೊಬೇಕು. ರೆಡಿ ಮಾಡ್ಕೊಂಡಾದಮೇಲೆ ನಮ್ಮ ಕಡೆ ಯಾವಾಗಲೂ ವೈಟ್ ಕಲರ್ ಮತ್ತು ಪಿಂಕ್ ಕಲರ್ ಕಣಗಿಲೆ ಹೂವನ್ನ ಆರತಿಗಾಗಿ ಬಳಸ್ತಾರೆ. ಅದು ಯಾವ ರೀತಿ ಏರ್ಸೋದಪ್ಪ ಅಂತಂಬೋದಾದರೆ, ಯಾವ ಇವು ಯಾವುದಕ್ಕೂ ಕಸ ಗುಡ್ಸೋಕ್ಕೆ ಯೂಸ್ ಮಾಡಿರಬಾರ್ದು, ಹೊಸ ಬರ್ಲಾಗಿರಬೇಕು. ಅಂಥ ಬರ್ಲಿಂದ ಹಂಚು ಕಡ್ಡಿನ ತಗೊಂಡು ಆ ಹಂಚು ಕಡ್ಡಿಗೆ ಒಂದೊಂದಾಗಿ ಒಂದೊಂದಾಗಿ ಈ ಥರ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಲ್ಲ ಆ ಥರ ಏರ್ಸ್ಕೊತೀವಿ. ಎಲ್ಲವನ್ನೂ ಹೂವನ್ನು ಆ ಥರ ಏರ್ಸ್ಕೊಂಡಾದಮೇಲೆ ನಮಗೆ ಆರತಿಗೆ ಹೂವು ರೆಡಿಯಾಗುತ್ತೆ. ಆ ಹೂವನ್ನು ತೆಗೆದು ನಾವು ಆರತಿಗೆ ಮುಡಿಸ್ತೀವಿ. ಈಗ ನಾವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ thambittu, ಆ ತಂಬಿಟ್ಟಿಗೆ ಅರಿಶಿನ ಕುಂಕುಮನೂ ಇಟ್ಟು ದೇವ್ರ ಮನೇಲಿಟ್ಟು ಒಂದು ತುಪ್ಪದ ದರ್ಬಿ ಮೇಲೆ ಇಟ್ಟು ಅದಕ್ಕೆ ಸುತ್ತ ಹೂವನ್ನು ಚುಚ್ಕೊಂಬರಬೇಕು. ಹೂವನ್ನು ಚುಚ್ಚಾದಮೇಲೆ ಮಧ್ಯಕ್ಕೆ ದೀಪ ಇಡಬೇಕು. ದೀಪ ಹಚ್ಚೋದಕ್ಕೋಸ್ಕರ ಈಗ ನೋಡಿ ನಮ್ಮ ಆರತಿ ಕೂಡ ರೆಡಿಯಾಗಿದೆ, ಯಾವ ರೀತಿ ಕಾಣ್ತೈತೆ ಅಂತೇಳಿ. ನಮ್ಮ ಆರತಿನೂ ಕೂಡ ರೆಡಿ ಆಯಿತು. ಮತ್ತು ಊರಿಂದ ಆರತಿನೂ ಕೂಡ ಬಂದು ಬನ್ನಿ ನಾವು ಕೂಡ ಹೊತ್ಕೊಂಡು ಹೋಗೋಣ.
ನಮ್ಮ ಕಡೆ ಈ ರೀತಿಯಾಗಿ ಆರತಿನ ರೆಡಿ ಮಾಡ್ಕೊತೀವಿ. ನಿಮ್ಮ ಕಡೆ ಯಾವ ರೀತಿ ಆರತಿನ ರೆಡಿ ಮಾಡ್ತೀರಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching. See in the next blog. Bye.